My dear friends, today we are meditating on Proverbs ten twenty-two.
ಪ್ರಿಯ ಸ್ನೇಹಿತರೇ, ಈ ದಿನ ನಾವು ಜ್ಞಾನೋಕ್ತಿಗಳು ಹತ್ತು ಇಪ್ಪತ್ತೆರಡನೇ ವಚನವನ್ನು ಧ್ಯಾನಿಸಲಿದ್ದೇವೆ.
It says, "The blessing of the Lord brings wealth without painful toil for it."
ಯೆಹೋವನ ಆಶೀರ್ವಾದವು ಭಾಗ್ಯದಾಯಕವು, ಅದು ವ್ಯಸನವನ್ನು ಸೇರಿಸದು.
Today, are you saying, I'm working so hard, but I'm not able to gather wealth for myself?
ಇಂದು ನೀವು ಹೇಳುತ್ತಿದ್ದೀರಾ, ನಾನು ಬಹಳ ಪ್ರಯಾಸ ಪಡುತ್ತೇನೆ, ಆದರೂ ಕೂಡ ನನಗೆ ಆಸ್ತಿಯನ್ನು ಮಾಡಲಿಕ್ಕಾಗುತ್ತಿಲ್ಲ,
I'm not able to keep my job.
ಉದ್ಯೋಗವನ್ನಿಟ್ಟುಕೊಳ್ಳಲು ಆಗುತ್ತಿಲ್ಲ,
I'm not seeing profit in my business.
ವ್ಯಾಪಾರದಲ್ಲಿ ಯಾವುದೇ ಲಾಭವಿಲ್ಲ,
I'm putting in so many hours, spending less time with my family, and I'm working so hard.
ತುಂಬಾ ಗಂಟೆಗಳ ಕಾಲ ಕೆಲಸ ಮಾಡುತ್ತೇನೆ, ಕುಟುಂಬದೊಂದಿಗೆ ಬಹಳ ಸ್ವಲ್ಪ ಸಮಯವನ್ನೇ ಕಳೆಯುತ್ತಿದ್ದೇನೆ, ಬಹಳ ಪ್ರಯಾಸ ಪಡುತ್ತಾ ಇದ್ದೇನೆ,
But then I'm not seeing any result.
ಆದರೆ ಯಾವುದೇ ಉತ್ತಮ ಫಲಿತಾಂಶವನ್ನು ಕಾಣುತ್ತಿಲ್ಲ.
What should I do?
ನಾನೇನು ಮಾಡಲಿ?
My dear friends, today God will bless you.
ನನ್ನ ಪ್ರಿಯ ಸ್ನೇಹಿತರೇ, ಇಂದು ದೇವರು ನಿಮ್ಮನ್ನು ಆಶೀರ್ವದಿಸಲಿದ್ದಾನೆ.
He will bless the work of your hands,
ನಿಮ್ಮ ಕೈಕೆಲಸವನ್ನು ಆತನು ಆಶೀರ್ವದಿಸುವನು.
and He will give you the wealth that you need.
ನಿಮಗೆ ಬೇಕಾದ ಸಂಪತ್ತನ್ನು ಆತನು ನೀಡುವನು.
And you will feel so light and easy.
ಅದು ನಿಮಗೆ ಹಗುರವಾಗಿಯೂ ಸುಲಭವಾಗಿಯೂ ಇರುವುದು.
And you will work with the guidance of the Lord, feeling so calm and so easy.
ದೇವರ ಮಾರ್ಗದರ್ಶನದೊಂದಿಗೆ ಸುಲಭವಾಗಿ ಸಮಾಧಾನಕರವಾಗಿ ನಿಮ್ಮ ಕೆಲಸವನ್ನು ಮಾಡುವಿರಿ.
In our life, we see that wealth means something different to each one of us.
ಪ್ರತಿಯೊಬ್ಬರ ಜೀವಿತದಲ್ಲಿ ಸಂಪತ್ತು ಅಂದರೆ ಅದು ಬೇರೆ ಬೇರೆ ರೀತಿಯದಾಗಿರುತ್ತದೆ.
To people who are working, who have a business, to them wealth may be gathering money, gathering riches.
ಉದ್ಯೋಗದಲ್ಲಿರುವವರಿಗೆ, ವ್ಯಾಪಾರದಲ್ಲಿರುವವರಿಗೆ ಸಂಪತ್ತು ಅಂದರೆ ಹಣ ಕೂಡಿಸಿಟ್ಟುಕೊಳ್ಳುವುದು ಆಗಿರಬಹುದು.
To elderly people, it may be health.
ಹಿರಿಯರಿಗೆ ಅದು ಆರೋಗ್ಯವಾಗಿರಬಹುದು.
To the young people, wealth may mean their freedom.
ಯವನಸ್ಥರಿಗೆ ಸ್ವಾತಂತ್ರ್ಯವೂ ಕೂಡ ಆಗಿರಬಹುದು.
When we see in the Bible, the Israelite people saw wealth as getting food to eat.
ನಾವು ಸತ್ಯವೇದದಲ್ಲಿ ಇಸ್ರಾಯೇಲ್ಯರ ಬಗ್ಗೆ ನೋಡುವುದಾದರೆ ಅವರಿಗೆ ಸಂಪತ್ತು ಆಹಾರವನ್ನು ಉಣ್ಣುವುದಾಗಿತ್ತು.
In Exodus sixteen, we see that they are grumbling in the desert, having no food.
ವಿಮೋಚನಕಾಂಡ ಹದಿನಾರನೇ ಅಧ್ಯಾಯದಲ್ಲಿ ನೋಡುತ್ತೇವೆ, ಇಸ್ರಾಯೇಲ್ಯರು ಅರಣ್ಯದಿಂದ ಹಾದು ಹೋಗುವಾಗ ಆಹಾರಕ್ಕಾಗಿ ಗುಣುಗುಟ್ಟಿದರು.
But then the Lord miraculously provided food for them from the heavens.
ಆದರೆ ದೇವರು ಪರಲೋಕದಿಂದ ಅದ್ಭುತವಾಗಿ ಅವರಿಗೆ ಆಹಾರವನ್ನು ದಯಪಾಲಿಸಿದನು.
It was so delicious, nothing like they've ever tasted in their life.
ಅದು ಬಹಳ ರುಚಿಕರವಾಗಿತ್ತು. ಇಂಥ ಉತ್ತಮ ಆಹಾರವನ್ನು ತಮ್ಮ ಜೀವಿತದಲ್ಲಿ ಸೇವಿಸಿರಲಿಲ್ಲ.
They had food for every meal of the day.
ಪ್ರತಿ ಊಟದ ಸಮಯಕ್ಕೂ ಬೇಕಾದಷ್ಟು ಆಹಾರವಿತ್ತು.
And since they didn't know what it was,
ಆದರೆ ಈ ಆಹಾರ ಯಾವುದು ಎಂದು ತಿಳಿಯದಿದ್ದರಿಂದ,
and since it was a miraculous food that they received from the Lord,
ಅದ್ಭುತವಾಗಿ ದೇವರಿಂದ ಅದನ್ನು ಪಡೆದದ್ದರಿಂದ
They called it manna.
ಅದನ್ನು ಅವರು ಮನ್ನಾ ಎಂದು ಕರೆದರು.
My dear friends, we see that they didn't have to work tirelessly to get their food, to get their wealth,
ಅವರು ತಮಗಾಗಿ ಆಹಾರವನ್ನು, ತಮ್ಮ ಸಂಪತ್ತನ್ನು ಕೂಡಿಸಿಟ್ಟುಕೊಳ್ಳಲು ಪ್ರಯಾಸ ಪಡಬೇಕಾದ, ಕೆಲಸ ಮಾಡಬೇಕಾದ ಅಗತ್ಯವಿರಲಿಲ್ಲ.
because God had made a covenant with them to always be with them and provide for them
ಯಾಕಂದರೆ ದೇವರು ಅವರೊಂದಿಗೆ ಒಡಂಬಡಿಕೆ ಮಾಡಿದ್ದನು, ನಾನು ಸದಾ ನಿಮ್ಮ ಜೊತೆ ಇರುತ್ತೇನೆ, ನಿಮಗೆ ಬೇಕಾದ್ದನ್ನು ಒದಗಿಸುತ್ತೇನೆ, ನೀವು ನನ್ನನ್ನು ಹಿಂಬಾಲಿಸುವುದಾದರೆ.
if they follow Him. They received the heavenly manna and they received food to eat without toiling.
ಪ್ರಯಾಸವನ್ನು ಪಡದೆಯೇ ಪರಲೋಕದಿಂದ ಅವರು ಮನ್ನಾ ಎಂಬ ಆಹಾರವನ್ನು ಪಡೆದರು ಎಂಬುದಾಗಿ ನೋಡುತ್ತೇವೆ.
During their journey, those forty years, they needed nothing
ನಲವತ್ತು ವರ್ಷಗಳ ಈ ಪ್ರಯಾಣದಲ್ಲಿ ಅವರಿಗೆ ಯಾವುದರ ಕೊರತೆಯೂ ಇರಲಿಲ್ಲ,
because God constantly provided for them.
ಯಾಕಂದರೆ ದೇವರು ಅವರಿಗೆ ಯಾವಾಗಲೂ ಒದಗಿಸುತ್ತಿದ್ದನು.
In the same way, God is blessing you.
ಇದೇ ರೀತಿಯಲ್ಲಿ ದೇವರು ನಿಮ್ಮನ್ನು ಆಶೀರ್ವದಿಸುತ್ತಿದ್ದಾನೆ.
Whatever you do, it will be blessed.
ನೀವು ಏನೇ ಮಾಡಿದರೂ ಆಶೀರ್ವದಿಸಲ್ಪಡುವುದು.
As you obey the Lord, as you follow Him, God will bless you with His wealth.
ನೀವು ದೇವರಿಗೆ ವಿಧೇಯರಾಗುವಾಗ, ಹಿಂಬಾಲಿಸುವಾಗ ತನ್ನ ಸಂಪತ್ತಿನಿಂದ ದೇವರು ಆಶೀರ್ವದಿಸುವನು.
He will give you the right amount of money to sustain your life.
ನಿಮ್ಮ ಜೀವಿತಕ್ಕೆ ಬೇಕಾದಷ್ಟು ಹಣವನ್ನು ಆತನು ದಯಪಾಲಿಸುವನು.
He will give you good health in your body.
ನಿಮ್ಮ ದೇಹಕ್ಕೆ ಬೇಕಾದ ಆರೋಗ್ಯವನ್ನು ನೀಡುವನು.
He will give you open doors in your life.
ತೆರೆದ ಬಾಗಿಲುಗಳನ್ನು ನಿಮ್ಮ ಜೀವಿತದಲ್ಲಿ ದಯಪಾಲಿಸುವನು.
He will bless you.
ದೇವರು ನಿಮ್ಮನ್ನು ಆಶೀರ್ವದಿಸುವನು.
And you don't have to toil for it.
ಇದಕ್ಕಾಗಿ ಪ್ರಯಾಸ ಪಡಬೇಕಾಗಿಲ್ಲ.
Just follow the Lord, listen to His voice, and do His will.
ದೇವರನ್ನು ಹಿಂಬಾಲಿಸಿ, ಸ್ವರವನ್ನು ಕೇಳಿ, ಆತನ ಚಿತ್ತವನ್ನು ಮಾಡಿ.
And you will walk easily into every open door.
ಎಲ್ಲ ತೆರೆದ ಬಾಗಿಲುಗಳಿಗೆ ಸುಲಭವಾಗಿ ಪ್ರವೇಶಿಸುವಿರಿ.
So be of good cheer, my friends.
ಆದ್ದರಿಂದ ಸಂತೋಷಿಸಿರಿ ಸ್ನೇಹಿತರೆ.
God will bless you and fill you with His wealth.
ದೇವರು ನಿಮ್ಮನ್ನು ಆಶೀರ್ವದಿಸಿ ಸಂಪತ್ತಿನಿಂದ ತುಂಬಿಸುವನು.
Always be filled with His Spirit
ಯಾವಾಗಲೂ ಆತನ ಆತ್ಮನಿಂದ ತುಂಬಿದವರಾಗಿರಿ, ಆತನೊಂದಿಗೆ ನಡೆಯಿರಿ.
and walk along with Him. That's all you need to do.
ಇದೇ ನೀವು ಮಾಡಬೇಕಾದದ್ದು.
Shall we ask Him to fulfill this promise in our life today?
ಇಂದು ಈ ವಾಗ್ದಾನವನ್ನು ನಮ್ಮ ಜೀವಿತದಲ್ಲಿ ನೆರವೇರಿಸುವಂತೆ ಆತನಲ್ಲಿ ಬೇಡಿಕೊಳ್ಳುವ.
Lord Jesus, we thank you for this promise that you've given us.
ಕರ್ತನಾದ ಯೇಸುವೇ, ಈ ವಾಗ್ದಾನಕ್ಕಾಗಿ ನಿನಗೆ ಸ್ತೋತ್ರ.
Thank you that when you bless us, Lord, it will bring wealth without toil.
ದೇವರೇ, ನೀನು ನಮ್ಮನ್ನು ಆಶೀರ್ವದಿಸುವಾಗ ಯಾವುದೇ ಪ್ರಯಾಸವಿಲ್ಲದೆಯೇ ನಮಗೆ ಸಂಪತ್ತು ದೊರಕುವುದು.
Lord Jesus, you are watching all those who are working so hard, but they are not seeing any profit.
ದೇವರೇ, ಬಹಳ ಪ್ರಯಾಸಪಟ್ಟರೂ ಏನೂ ಕೂಡಿಸಿಟ್ಟುಕೊಳ್ಳಲು ಆಗದ ನಿನ್ನ ಮಕ್ಕಳನ್ನು ನೀನು ನೋಡುತ್ತಾ ಇದ್ದೀ.
In their job, in their studies, in their business.
ಅವರ ಉದ್ಯೋಗದಲ್ಲಿ, ವಿದ್ಯಾಭ್ಯಾಸದಲ್ಲಿ, ವ್ಯಾಪಾರದಲ್ಲಿ
They may be struggling so much, Lord,
ಅವರು ಬಹಳ ಕಷ್ಟಪಡುತ್ತಿರಬಹುದು ದೇವರೇ,
without reaping any fruit.
ಯಾವುದೇ ಫಲವನ್ನು ಕಾಣದೆ.
But Lord, today bless them.
ಆದರೆ ಈ ದಿನ ಅವರನ್ನು ಆಶೀರ್ವದಿಸು.
Bless the work of their hands.
ಕೈ ಹಾಕಿದ ಕೆಲಸಗಳನ್ನು ಆಶೀರ್ವದಿಸು.
Bless their studies.
ಅಧ್ಯಯನವನ್ನು ಆಶೀರ್ವದಿಸು.
And lift them up in their life, Lord.
ಜೀವಿತದಲ್ಲಿ ಅವರನ್ನು ಮೇಲಕ್ಕೆತ್ತು.
Let them see profit.
ಲಾಭವನ್ನು ಅವರು ಕಾಣಲಿ.
Let them receive a promotion.
ಬಡ್ತಿಯನ್ನು ಪಡೆಯಲಿ.
Let them see high marks.
ಹೆಚ್ಚು ಅಂಕಗಳನ್ನು ಪಡೆಯಲಿ.
Let them have open doors in their life
ತೆರೆದ ಬಾಗಿಲುಗಳನ್ನು ಅವರ ಜೀವಿತದಲ್ಲಿ ಪಡೆಯಲಿ.
as they follow you, as they trust you, and as they listen to your voice and do your will.
ನಿನ್ನನ್ನು ಹಿಂಬಾಲಿಸುವಾಗ, ನಿನ್ನನ್ನು ನಂಬುವಾಗ, ನಿನ್ನ ಸ್ವರವನ್ನು ಕೇಳಿ ನಿನ್ನ ಚಿತ್ತವನ್ನು ಮಾಡುವಾಗ ಆಶೀರ್ವದಿಸು ದೇವರೇ.
Bless them, Lord, and let it bring well.
ಇದು ಭಾಗ್ಯದಾಯಕವಾಗಿರಲಿ.
Bless them.
ಅವರನ್ನು ಆಶೀರ್ವದಿಸು.
In Jesus' name I pray.
ಯೇಸುವಿನ ನಾಮದಲ್ಲಿ ಬೇಡಿದ್ದೇನೆ, Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.